ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ. ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ.
ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ನಿನ್ನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು, ನಮ್ಮ ಸಂಕಷ್ಟವನ್ನು ನೀನೇ ಹೊತ್ತುಕೊಂಡೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ.
ಈ ದಿನಕ್ಕೆ ನೇಮಕವಾದಂಥ ದೇವರ ವಾಕ್ಯ ಭಾಗವು ಪೌಲನು ಕೊರಿಂಥದವರಿಗೆ ಬರೆದ ಎರಡನೆಯ ಪತ್ರಿಕೆ 12ನೇ ಅಧ್ಯಾಯ 7ರಿಂದ 9 ವಚನಗಳನ್ನು ಓದಿಕೊಂಡು ಧ್ಯಾನಿಸೋಣ. ಈ ಕಾರಣದಿಂದಲೂ ನನಗೆ ತಿಳಿಸಲ್ಪಟ್ಟ ರಹಸ್ಯಗಳು ಬಹು ವಿಶೇಷವಾಗಿರುವುದರಿಂದಲೂ ನಾನು ಹೊಗಳಿಕೊಳ್ಳದೆ ಸುಮ್ಮನಿರುತ್ತೇನೆ. ನಾನು ನನ್ನನ್ನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂದು ಒಂದು ಶೂಲ ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಗುದ್ದುವುದಕ್ಕೆ ಸೈತಾನನ ದೂತರಲ್ಲಿ ಒಬ್ಬನು ನನ್ನ ಬಳಿಗೆ ಕಳುಹಿಸಲ್ಪಟ್ಟನು.
ನಾನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂತಲೇ ಇದಾಯಿತು. ಈ ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು 3 ಸಾರಿ ಕರ್ತನನ್ನು ಬೇಡಿಕೊಂಡೆನು. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಗೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ದೇವರು ಈ ವಾಕ್ಯ ಭಾಗವನ್ನು ನಮ್ಮೆಲ್ಲರ ಆತ್ಮನ ಪ್ರಯೋಜನಕ್ಕಾಗಿ ಆಶೀರ್ವಾದ ಮಾಡಲಿ.
ಶಿಲುಬೆಯ ಮೇಲೆ ನಮ್ಮ ಸಂಕಟಗಳನ್ನು ಹೊತ್ತುಕೊಂಡು ನಮ್ಮ ನಿಮಿತ್ತ ಶ್ರಮೆಯನ್ನು ಅನುಭವಿಸಿ ನಮಗೆ ಸುಕ್ಷೇಮವನ್ನು ದಯಪಾಲಿಸಿರುವ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಅತಿಶಯವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಯ ವಂದನೆಗಳನ್ನು ತಿಳಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಯಾಕೆ ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡನು ಎಂಬುದಕ್ಕೆ ಇಲ್ಲಿವರೆಗೂ 5 ಸಂಗತಿಗಳನ್ನು ಧ್ಯಾನ ಮಾಡುತ್ತಾ ಬಂದಿದ್ದೇವೆ. ಈ ದಿನ ಕೊನೆಯದಾಗಿ 6ನೇ ಅಂಶವನ್ನು ಧ್ಯಾನಿಸಿ ಇಲ್ಲಿಗೆ ಈ ಅಂಶವನ್ನು ಮುಕ್ತಾಯಗೊಳಿಸೋಣ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯಭಾಗದಲ್ಲಿ ನಾವು ಗಮನಿಸುವುದಾದರೆ ಅಪೋಸ್ತಲನಾದ ಪೌಲನು ಈ ವಾಕ್ಯಭಾಗದಲ್ಲಿ ತಿಳಿಸುವುದೇನೆಂದರೆ, ಒಂದು ಶೂಲವು ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಬಾಧಿಸುತ್ತಿದೆ. ಈ ಬಾಧೆ ನನ್ನನ್ನು ಬಿಟ್ಟು ಹೋಗಬೇಕೆಂದು ಇದರ ವಿಷಯವಾಗಿ ನಾನು 3 ಸಾರಿ ಕರ್ತನ ಸನ್ನಿಧಿಯಲ್ಲಿ ಬೇಡಿಕೊಂಡೆನು. ಆದರೆ ಕರ್ತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದನು ಎಂಬುದಾಗಿ ಪೌಲನು ತಿಳಿಸುವುದನ್ನು ಕಾಣುವವರಾಗಿದ್ದೇವೆ. ಪ್ರಿಯರೇ, ಆರನೇದಾಗಿ ಮುಳ್ಳು ನಮ್ಮ ಜೀವಿತದಲ್ಲಿ ಸಂಭವಿಸುವ ಶ್ರಮೆ ಸಂಕಟಗಳಿಗೆ ಗುರುತಾಗಿರುವಂಥದ್ದಾಗಿದೆ. ನಾವು ಆತ್ಮೀಕ ಜೀವಿತದಲ್ಲಿ ಬೆಳವಣಿಗೆ ಹೊಂದದಂತೆ, ನಾವು ಭಕ್ತಿಯಲ್ಲಿ ಬಿದ್ದು ಹೋಗುವಂತೆ ಅನೇಕ ಸಮಸ್ಯೆಗಳು, ಹೋರಾಟಗಳು, ಶ್ರಮೆ ಸಂಕಟಗಳು ಮುಳ್ಳಿನಂತೆ ನಮ್ಮ ಜೀವಿತದಲ್ಲಿ ನಮ್ಮನ್ನು ಬಾಧಿಸುತ್ತವೆ, ನಮ್ಮನ್ನು ಸಂಕಟಕ್ಕೆ ಒಳಪಡಿಸುತ್ತವೆ. ಈ ಸಂದರ್ಭದಲ್ಲಿ ನಾವು ಸೋತು ಹೋಗುತ್ತೇವೆ, ನಿರಾಶೆಗೊಳಗಾಗುತ್ತೇವೆ, ನಂಬಿಕೆಯನ್ನು ಕಳೆದುಕೊಳ್ಳುವಂಥ ಅಪಾಯದ ಅಂಚಿನಲ್ಲಿರುತ್ತೇವೆ. ಇಂಥ ಸಂದರ್ಭದಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಹೇಳುವಂಥ ಮಾತು, ನನ್ನ ಮಗನೇ, ನನ್ನ ಮಗಳೇ, ಚಿಂತಿಸಬೇಡ, ಭಯಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ನೀನು ಬಿದ್ದು ಹೋಗುವುದಿಲ್ಲ, ನಾಶವಾಗುವುದಿಲ್ಲ. ಯಾಕೆಂದರೆ ಮುಳ್ಳಿನಂತೆ ನಿನ್ನನ್ನು ಬಾಧಿಸುತ್ತಿರುವ ನಿನ್ನ ಎಲ್ಲ ಶ್ರಮೆ ಸಂಕಟಗಳನ್ನು, ನಿನ್ನ ಕಷ್ಟಗಳನ್ನು, ಹೋರಾಟಗಳನ್ನು ನಾನು ನನ್ನ ತಲೆ ಮೇಲೆ ಹೊತ್ತುಕೊಂಡಿದ್ದೇನೆ. ನನ್ನ ಕೃಪೆಯೇ ನಿನಗೆ ಸಾಕು. ನಿನ್ನ ಬಲಹೀನತೆಯಲ್ಲಿ ನನ್ನ ಕೃಪೆ ನಿನಗೆ ಪೂರ್ಣ ಬಲವನ್ನು ಅನುಗ್ರಹಿಸುತ್ತದೆ ಎಂಬುದಾಗಿ ನಮ್ಮ ಕರ್ತನು ನಮ್ಮನ್ನು ಆಧರಿಸಿ ಸಂತೈಸಿ ಬಲಪಡಿಸುವಾತನಾಗಿದ್ದಾನೆ. ಎಂಥ ಅದ್ಭುತವಾದಂಥ ಸಂಗತಿ! ಹೌದು ಪ್ರಿಯರೇ, ಇದು ಅದ್ಭುತವೇ. ನಮ್ಮ ಕರ್ತನು ತನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಳ್ಳುವುದರ ಮುಖಾಂತರ ನಮ್ಮ ಎಲ್ಲ ಶ್ರಮೆ ಸಂಕಟಗಳನ್ನು ಆತನು ಹೊತ್ತುಕೊಂಡನು. ಯೆಶಾಯ ಪ್ರವಾದನೆ ಗ್ರಂಥ 53ನೇ ಅಧ್ಯಾಯ 4ನೇ ವಚನದಲ್ಲಿ ತಿಳಿಸಿರುವಂತೆ ನಿಜವಾಗಿಯೂ ಆತನು ನಮ್ಮ ಸಂಕಟಗಳನ್ನು ಅನುಭವಿಸಿದನು. ಅವನು ಹೊತ್ತ ಹೊರೆ ನಮ್ಮ ಸಂಕಟವೇ ಹೌದು ಎಂಬುದಾಗಿ ತಿಳಿಸಲಾಗಿದೆ. ಆದುದರಿಂದ ಸಮಸ್ಯೆಗಳಲ್ಲಿ ನಾವು ಸೋತು ಹೋಗದೆ ಕರ್ತನಲ್ಲಿ ಬಲ ಹೊಂದುತ್ತಾ ಜಯದ ಜೀವಿತವನ್ನು ಜೀವಿಸುತ್ತಾ ಮುಂದೆ ಸಾಗೋಣ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಕೊಂಡಾಟಗಳನ್ನು ಸಲ್ಲಿಸುತ್ತೇವೆ. ಈ ದಿನ ಕೇಳಿಸಿಕೊಂಡಂತ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ನಿನಗೆ ಸ್ತೋತ್ರ. ಹೌದು ಸ್ವಾಮಿ, ನೀನು ನಿನ್ನ ತಲೆಯ ಮೇಲೆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಳ್ಳುವುದರ ಮೂಲಕ ನಮ್ಮ ಎಲ್ಲ ಶ್ರಮೆ ಸಂಕಟಗಳನ್ನ, ಹೋರಾಟಗಳನ್ನ, ನಮ್ಮ ಕಷ್ಟಗಳನ್ನ ಹೊತ್ತುಕೊಂಡು ನಮ್ಮ ಬಲಹೀನತೆಯಲ್ಲಿ ನಿನ್ನ ಕೃಪೆಯ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ, ಸಂತೈಸಿ, ಆಧರಿಸಿ ಮುನ್ನಡೆಸುವಂತ ದೇವರಾಗಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಯಾವ ರೀತಿಯಾಗಿ ಅಪೋಸ್ತಲನಾದ ಪೌಲನನ್ನ ಬಲಹೀನತೆಯಲ್ಲಿ ನಿನ್ನ ಕೃಪೆಯ ಮೂಲಕವಾಗಿ ಬಲಪಡಿಸಿ ನಡೆಸಿದೆಯೋ, ಅದೇ ರೀತಿಯಾಗಿ ಈ ದಿನಗಳಲ್ಲಿ ನಾವು ಕೂಡ ನಿನ್ನ ಕೃಪೆಯ ಮೂಲಕವಾಗಿ ಬಲ ಹೊಂದಿದವರಾಗಿ ಜಯದ ಜೀವಿತವನ್ನು ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.
ಪರಿಶುದ್ಧವಾಗಿರಲು ನಿನ್ನ ರಕ್ತ ಸುರಿಸಿದೆ, ನಾವು ಸದಾ ಜೀವಿಸಲು ನಿನ್ನ ಜೀವ ನೀಡಿದೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ. ನಮ್ಮ ಮೇಲೆ ತೋರಿಸಿದ ನಿನ್ನ ಪ್ರೀತಿ ದೊಡ್ಡದು, ನಮ್ಮ ಪಾಪ ತೊಳೆಯಲು ಯಜ್ಞವಾಗಿರುವೆ. ಯೇಸುವೇ ಯಜ್ಞದ ಕುರಿಮರಿ, ಯೇಸುವೇ ನಮಗಾಗಿ ಬಲಿಯಾದೆ. ಯೇಸುವೇ ಯಜ್ಞದ ಕುರಿಮರಿ.
ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಸೇವಾದಾನಿಗಳೇ ಹಾಗೂ ಪ್ರಾರ್ಥನಾ ಸಹಭಾಗಿಗಳೇ, ಒಂದು ವಿಶೇಷವಾದ ಪ್ರಕಟಣೆ. ವಿಶ್ವವಾಣಿಯವರಾದ ನಾವು ಬೀದರ್ ಪಟ್ಟಣದಲ್ಲಿ 2 ದಿನಗಳ ದರ್ಶನ ಕೂಟಗಳನ್ನು ಆಯೋಜಿಸಿದ್ದೇವೆ. ದಿನಾಂಕ 1 ಮತ್ತು 2 ಮೇ ತಿಂಗಳು 2025. ಸ್ಥಳ ಶಾಲೋಮ್ ಫಂಕ್ಷನ್ ಹಾಲ್, ತರಕಾರಿ ಮಾರುಕಟ್ಟೆ ಹತ್ತಿರ, ಹೈದರಾಬಾದ್ ರಸ್ತೆ, ಬೀದರ್. ಸಮಯ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ. ವಿಶ್ವವಾಣಿ ನಾಯಕರಿಂದ ದೈವ ಪ್ರೇರಿತ ವಾಕ್ಯ ಸಂದೇಶ, ವಿಶ್ವವಾಣಿ ತಂಡದವರಿಂದ ಹೃದಯ ಸ್ಪರ್ಶಿಸುವ ಸ್ತುತಿ ಆರಾಧನಾ ಗೀತೆಗಳು ಹಾಗೂ ಸೇವಾ ಕ್ಷೇತ್ರಗಳಿಂದ ನೈಜ ವರದಿಗಳು. ಈ ಕೂಟಕ್ಕೆ ಉಚಿತ ಪ್ರವೇಶವಿದ್ದು, ಕೂಟಕ್ಕೆ ಬಂದಂಥ ಎಲ್ಲ ದೇವಜನರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿರುತ್ತದೆ. ಬೀದರ್ ಪಟ್ಟಣದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ದೇವಜನರಿಗೂ ಆತ್ಮೀಯವಾದ ಸುಸ್ವಾಗತ. ದಯಮಾಡಿ ಈ ಕೂಟಕ್ಕಾಗಿ ಪ್ರಾರ್ಥಿಸಿರಿ, ಭಾಗವಹಿಸಿರಿ, ಆಶೀರ್ವಾದ ಹೊಂದಿಕೊಳ್ಳಿರಿ ಮತ್ತು ಈ ಕೂಟಕ್ಕೆ ಇತರರನ್ನು ಕರೆದು ತನ್ನಿರಿ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ.